The Federal ಕರ್ನಾಟಕದ ವೀಕ್ಷಕರಿಗೆಲ್ಲರಿಗೂ ಸ್ವಾಗತ. ನಾನು ಸುಕೇಶ್ ಪಡಿವಾಗಿಲು ಮತ್ತೊಂದು ಕ್ರಿಕೆಟ್ ಚರ್ಚೆ ಜೊತೆಗೆ ನಿಮ್ಮ ಮುಂದೆ ಬಂದಿದ್ದೀನಿ. IPL ನ ಈ ಬಾರಿ ಹಂಗಾಮಿನ ಬೆಂಗಳೂರು ಮ್ಯಾಚ್ ಅಂದ್ರೆ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ನಡೆಯುವಂತ ಮ್ಯಾಚ್ ನಾಳೆ ನಡೀಲಿಕ್ಕಿದೆ. Gujarat ಮತ್ತು RCB ನಡುವೆ ಈ ಮ್ಯಾಚ್ ನಡೀಲಿಕ್ಕಿದೆ. ಅತ್ಯಂತ ಕುತೂಹಲಕಾರಿ ಮ್ಯಾಚ್. ಆಕ್ಚುಲಿ ಬೆಂಗಳೂರು ಅಂದ್ರೆ ಕರ್ನಾಟಕದ RCB fans ಗೆ ಮೊದಲ ಬಾರಿಗೆ ತಮ್ಮ ತವರಲ್ಲೇ ಒಂದು ಮ್ಯಾಚ್ ನೋಡುವಂತ ಅವಕಾಶ. ಈ ವಿಚಾರದ ಬಗ್ಗೆ ಇವತ್ತು ಚರ್ಚೆ ನಡೆಸೋಣ. The Federal ನ ಕ್ರಿಕೆಟ್ ಎಕ್ಸ್ಪರ್ಟ್ ಹಾಗೂ ಕ್ರಿಕೆಟ್ ಎಡಿಟರ್ ಆಗಿರುವಂತಹ ಅಪ್ರಮೇಯ ಅವರು ನಮ್ಮ ಜೊತೆ ಸೇರ್ಕೊಂಡಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ ಅಪ್ರಮೇಯ ಅವರೇ.
ಧನ್ಯವಾದಗಳು ಸುಕೇಶ್.
IPL ನಿಧಾನಕ್ಕೆ ತರ ಕಳೆಗಟ್ತಾ ಇದೆ. ಈಗ ಬೆಂಗಳೂರಿಗೆ ಬಂದಿದೆ, ನಾಳೆ ಈ ಮ್ಯಾಚ್ ಇದೆ. ಈ ಮ್ಯಾಚ್ ನಮಗೆ ಯಾವ ರೀತಿ ಕುತೂಹಲ ಸೃಷ್ಟಿಸಬಹುದು ಹಾಗೂ ನಮ್ಮ RCB fans ಗೆ ಯಾವ ಈಗ ಆಲ್ರೆಡಿ ಎರಡು ಮ್ಯಾಚ್ ಗೆದ್ದಿರೋದ್ರಿಂದ ಮತ್ತೊಂದು ಮ್ಯಾಚ್ ಗೆಲ್ಲುವ ಅವಕಾಶವನ್ನು ಸೃಷ್ಟಿಸಬಹುದಾ? ಏನ್ ಹೇಳ್ತೀರಿ ಅಪ್ರಮೇಯ ಅವರೀಗ?
ಸುಕೇಶ್ ಅವರೇ, ನೀವು ಹೇಳ್ದಾಗೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಈ ಸೀಸನ್ IPL 2025 season ಮೊದಲನೇ ಹೋಮ್ ಮ್ಯಾಚ್ ಆಡಲಿದೆ ನಾಳೆ Gujarat ಟೈಟನ್ಸ್ ವಿರುದ್ಧ. ಎಲ್ಲ ಫ್ಯಾನ್ಸ್ ರೆಡಿ ಆಗಿದ್ದಾರೆ. ಆಲ್ರೆಡಿ ಟಿಕೆಟ್ಸ್ ಸೋಲ್ಡ್ ಔಟ್ ಆಗಿವೆ. ಇನ್ನು ಡಿಮ್ಯಾಂಡ್ ಕ್ರಿಯೇಟ್ ಆಗಿದೆ ಟಿಕೆಟ್ಸ್. ಎಲ್ಲರೂ ಟಿಕೆಟ್ಸ್ಗಾಗಿ ಹುಡುಕಾಟ ನಡೆಸ್ತಾ ಇದ್ದಾರೆ. ಟಿಕೆಟ್ಸ್ ಬೇಕು ಬೇಕು, ಅಷ್ಟು ಕುತೂಹಲಕಾರಿ ಇದೆ. ಯಾಕಂದ್ರೆ ಪ್ರತಿಯೊಂದು ಪಂದ್ಯಕ್ಕೂ RCB ಇಲ್ಲಿ ಹೋಮ್ ಮ್ಯಾಚ್ ಆಡಿದಾಗ ಟಿಕೆಟ್ಸ್ ಡಿಮ್ಯಾಂಡ್ ಅಷ್ಟೇ ಇರುತ್ತೆ. ಈ ಬಾರಿನೂ ಅಷ್ಟೇ ಇದೆ. ಈ ಬಾರಿ ಯಾಕಂದ್ರೆ ಇನ್ನೂ ಹೆಚ್ಚಿನ ಕುತೂಹಲ ಯಾಕಿದೆ ಅಂದ್ರೆ ಮೊದಲ ಎರಡು ಮ್ಯಾಚ್ ಗೆದ್ದಿದ್ದಾರೆ RCB ಅವರು. ಈಗ Gujarat ಜೈಂಟ್ಸ್ ಮೇಲೆ ಆಡ್ತಾರೆ ಎಂ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ. ಅದಕ್ಕೆ ತಯಾರಿ ನಡೆಸ್ತಾ ಇದ್ದಾರೆ. ಸೊ ಎಲ್ಲಾ ಸಾಧ್ಯತೆಗಳಿದೆ ಇನ್ನೊಂದು ರೋಚಕ ಪಂದ್ಯ ವೀಕ್ಷಿಸಲು. ಈಗ ಯಾಕಂದ್ರೆ ಈಗ ನೋಡಿರೋ ಪ್ರಕಾರ ಪ್ರತಿಯೊಂದು ಮ್ಯಾಚ್ ಅಲ್ಲೂ ಹೈ ಸ್ಕೋರಿಂಗ್ ಇದೆ. ನೀವು ಗೊತ್ತಿರ್ಬೋದು, ಎಂ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಚಿಕ್ಕ ಗ್ರೌಂಡ್ ಇರೋದ್ರಿಂದ ಒಳ್ಳೆ ಬ್ಯಾಟರ್ಸ್ಗೆ ಒಳ್ಳೆ ಗ್ರೌಂಡ್ ಇದು. ಪಿಚ್ಚು ಬ್ಯಾಟಿಂಗ್ ಪಿಚ್ಚೇ ಇರುತ್ತೆ. ಕಾದ್ ನೋಡ್ಬೇಕು ನಾಳೆ 200ರ ಗಡಿ ದಾಟ್ತಾರ ಯಾವುದೇ ತಂಡ ಫಸ್ಟ್ ಬ್ಯಾಟಿಂಗ್ ಆಡಿ. ಆಮೇಲೆ RCB ಅವರು ಟಾಸ್ ಗೆದ್ರೆ ಅಥವಾ ಟಾಸ್ ಸೋತ್ರು ಮೊದಲ ಬ್ಯಾಟಿಂಗ್ ಮಾಡ್ತಾರ, ಸೆಕೆಂಡ್ ಬ್ಯಾಟಿಂಗ್ ಮಾಡ್ತಾರ ನೋಡ್ಬೇಕು. ಆಮೇಲೆ ಇನ್ನೊಂದ್ ಏನಂದ್ರೆ ಹೊಸ ಕ್ಯಾಪ್ಟನ್ ಆದ ರಜತ್ ಪಾಟೀದಾರ್ ಅವ್ರಿಗೆ ಇದು ಮೊದಲನೇ home game as captain, new captain. So ಅದರಿಂದ ಕ್ರೌಡ್ ಫ್ಯಾನ್ಸ್ ಬ್ಯಾಕಿಂಗ್ ಇರುತ್ತೆ ಅವ್ರಿಗೆ. ಹೋಮ್ ಫ್ಯಾನ್ಸ್ ಅವರು ಕಾಯ್ತಾ ಇದ್ದಾರೆ ಮೊದಲನೇ ಪಂದ್ಯ ಕ್ಯಾಪ್ಟನ್ ಹೇಗೆ ಮಾಡ್ತಾರೆ ಹೋಮ್ ಮ್ಯಾಚ್ ಅಲ್ಲಿ ಅಂತ.
ಓಕೆ ಅಪ್ರಮೇಯ ಅವರೇ, ಈಗ ಕಳೆದ ಎರಡು ಮ್ಯಾಚ್ ಅನ್ನು ನೋಡಿದ್ರೆ RCB ಅತ್ಯಂತ ಆತ್ಮವಿಶ್ವಾಸದಲ್ಲಿ ಎರಡು ದೊಡ್ಡ ತಂಡ, ಕಳೆದ ಬಾರಿಯ ಚಾಂಪಿಯನ್ ಕೋಲ್ಕತ್ತಾ ನೈಟ್ ರೈಡರ್ಸ್, ಇನ್ನು ಧೋನಿ ಅಂತ ದೊಡ್ಡ ದೊಡ್ಡ ಆಟಗಾರರು ಇರುವಂತ CSK ಅವರ ಹೋಮ್ ಗ್ರೌಂಡ್ ಅಲ್ಲಿ ಸೋಲ್ಸ್ಕೊಂಡ್ ಬಂದಿದ್ದಾರೆ. ನಾಳೆ ಯಾವ ರೀತಿಯ ಮ್ಯಾಚ್ ನಿರೀಕ್ಷಿಸಬಹುದು? ನಿಮಗೆ ಆಲ್ರೆಡಿ ಹೇಳಿದಂಗೆ ಚಿಕ್ಕ ಗ್ರೌಂಡ್, ಭರ್ಜರಿ ಸಿಕ್ಸರು, ಯಾವ ರೀತಿಯ ಒಂದು ಜಿದ್ದು ನಾಳೆ ನಾವು ಕಾಣಬಹುದು?
ನಾನು ಹೇಳೋದೇನಂದ್ರೆ, ಪ್ರತಿ ಬಾರಿ ಚಿನ್ನಸ್ವಾಮಿಯಲ್ಲಿ ನಡೆಯುವಾಗ ಎಲ್ಲ ಹೈ ಸ್ಕೋರಿಂಗ್ ಇರುತ್ತೆ, ಸಿಕ್ಸರ್ಗಳ ಸುರಿಮಳೆನೇ ಎಕ್ಸ್ಪೆಕ್ಟ್ ಮಾಡ್ಬೋದು ನಾಳೆನು. ಸೊ ಅದು ಹೋಮ್ ಫ್ಯಾನ್ಸ್ ಏನ್ ಕಾಯ್ತಾ ಇರ್ತಾರೆ ಅಂದ್ರೆ, RCB ಅವರು ಮೊದಲನೇ ಬ್ಯಾಟಿಂಗ್ ಆಡಿ 200 230 ಹೊಡೆದ್ರೆ ಖುಷಿಯಾಗಿರ್ತಾರೆ ಅವ್ರಿಗೆ. ಆಮೇಲೆ ಫಿಲ್ ಸಾಲ್ಟ್ ಅವ್ರು ಇದ್ದಾರೆ, ಅಗ್ರೆಸಿವ್ ಬ್ಯಾಟರ್. ಅವ್ರು ಆಡಿರೋದು ನೋಡಿರ್ಬೋದು ಎರಡೂ ಪಂದ್ಯಗಳಲ್ಲಿ. ಅವ್ರ ಮೇಲೆ ಹೋಪ್ಸ್ ಇದೆ, ಅವರು ಈ ಗ್ರೌಂಡ್ ಅಲ್ಲಿ ಚೆನ್ನಾಗಿ ಆಡ್ತಾರೆ ಅಂತ. ಮತ್ತೊಂದೆಡೆ ಇನ್ನೊಂದ್ ಎಂಡ್ ಅಲ್ಲಿ ವಿರಾಟ್ ಕೊಹ್ಲಿ ಅವ್ರು ಇರ್ತಾರೆ, ಅವ್ರಿಗೆ ಫ್ಯಾನ್ ಸಪೋರ್ಟ್ ಇದ್ದೇ ಇರುತ್ತೆ, ಅವರು ಚೆನ್ನಾಗ್ ಆಡ್ತಾರೆ. ಅಂದ್ರೆ GT ಅವರು ಏನು ಕಮ್ಮಿ ಇಲ್ಲ, ಯಾಕಂದ್ರೆ ಅವರು ಶುಭ್ಮನ್ ಗಿಲ್ ಇದಾರೆ, ಆಮೇಲೆ ಸಾಯಿ ಸುದರ್ಶನ್ ಅವ್ರು ಇದಾರೆ, ಅವರು ಒಳ್ಳೆ ಫಾರ್ಮ್ ಅಲ್ಲಿ ಇದ್ದಾರೆ. ಅಂದ್ರೆ ಅವ್ರು ಲಾಸ್ಟ್ ಮ್ಯಾಚ್ ಸ್ವಲ್ಪ ಫೀಲ್ಡಿಂಗ್ ಮಾಡುವಾಗ ಇಂಜುರಿ ಆಗಿದ್ರು, ಅದು ಸ್ವಲ್ಪ ರಿಪೋರ್ಟ್ಸ್ ಇತ್ತು ಅವ್ರು ಆಡ್ತಾರೋ ಇಲ್ವೋ ಅಂತ. ಈಗ ಪ್ರಕಾರ ಏನಾದ್ರು ರಿಪೋರ್ಟ್ಸ್ ನೋಡೋ ಪ್ರಕಾರ ಅವರು ಆಡೋ ಸಾಧ್ಯತೆಗಳಿವೆ. ಆಮೇಲೆ ಇನ್ನೊಂದ್ ಏನಂದ್ರೆ, Gujarat ತಂಡದಲ್ಲಿ ನಮ್ಮ ಬೆಂಗಳೂರಿನ ಪ್ರಸಿದ್ಧ ಕೃಷ್ಣ ಅವರಿದ್ದಾರೆ. ಅವರು ಲಾಸ್ಟ್ ಮ್ಯಾಚ್ ಅಲ್ಲಿ ಉತ್ತಮ ಬೌಲಿಂಗ್ ಮಾಡಿ ಗೆಲುವು ತಂದು ಕೊಟ್ಟಿದ್ರು. ಈಗ ಅದೊಂದು ಚಾಲೆಂಜ್ ಇರುತ್ತೆ, ಅವ್ರು ಬ್ಯಾಂಗ್ಳೂರ್ ವಿರುದ್ಧ ಆಡ್ತಾರೆ, ಅವ್ರು ಒಂಥರ ಕೀ ಬೌಲರ್ ಇದ್ದಾರೆ ಅವ್ರಿಗೆ, Gujarat ಟೈಟನ್ಸ್ ಅವ್ರಿಗೆ. ಅವ್ರನ್ನ ಚೆನ್ನಾಗಿ RCB ಬ್ಯಾಟರ್ಗಳು ಹೇಗೆ ಆಡ್ತಾರೆ, ಪ್ರಸಿದ್ಧ ಅವರು ಹೇಗೆ ಬೌಲಿಂಗ್ ಮಾಡ್ತಾರೆ ಅನ್ನೋದು GTಗೆ ಕೀ ಆಗಿರುತ್ತೆ. ನಮ್ಮ RCB ಬ್ಯಾಟರ್ಗಳು ಸ್ವಲ್ಪ ಹುಷಾರಾಗಿ ಪ್ರಸಿದ್ಧ ಕೃಷ್ಣ ಅವ್ರನ್ನ ಆಡ್ಬೇಕಾಗುತ್ತೆ.
Okay, king and prince, team ಇಂಡಿಯಾದ ಇಬ್ರು ಶ್ರೇಷ್ಠ ಆಟಗಾರರು, ಒಳ್ಳೆ ಖ್ಯಾತಿ ಪಡೆದ ಆಟಗಾರರು, ಒಬ್ಬರೇ ವಿರಾಟ್ ಕೊಹ್ಲಿ ಮತ್ತು ಶುಭ್ಮನ್ ಗಿಲ್. Gujarat ಟೈಟನ್ಸ್ ಅಲ್ಲಿ ಶುಭ್ಮನ್ ಗಿಲ್ ಇದ್ದಾರೆ ಆಸ್ ಎ ಕ್ಯಾಪ್ಟನ್. RCB ಅಲ್ಲಿ ಕಿಂಗ್ ಕೊಹ್ಲಿ, ವಿರಾಟ್ ಕೊಹ್ಲಿ ಇದ್ದಾರೆ. ಕ್ಯಾಪ್ಟನ್ ಅಲ್ಲ, ರಜತ್ ಪಾಟೀದಾರ್ಗೆ ಹೆಲ್ಪ್ ಮಾಡ್ತಾರೆ. ನಾಳೆ ಮ್ಯಾಚ್ ಅನ್ನು ಇವರಿಬ್ಬರ ನಡುವಿನ ಕಾಂಪಿಟೇಷನ್ ಅಂತ ನಾವು ಅನ್ಕೋಬಹುದಾ?
ಹೌದೌದು, ಖಂಡಿತವಾಗ್ಲು ಸುಕೇಶ್ ಅವರೇ. Shubman Gill first time India debut ಮಾಡ್ದಾಗಿಂದಾನು ಅವರು ನೆಕ್ಸ್ಟ್ ಬಿಗ್ ಥಿಂಗ್ ಅಂತಾನೆ ಎಲ್ಲಾರು ಹೇಳ್ತಾ ಇದಾರೆ, ಎಕ್ಸ್ಪರ್ಟ್ಗಳು, ಫ್ಯಾನ್ಸ್. ಆದ್ರೆ ಇತ್ತೀಚಿನ ಅಂದ್ರೆ ಟೆಸ್ಟ್ ಅಲ್ಲಿ, ಒನ್ ಡೇ ಅಲ್ಲಿ ನೋಡಿದ್ರೆ ಅವರು ಅವರ ಇದು ಅಷ್ಟೊಂದು ಇಂಪ್ಯಾಕ್ಟ್ ಮಾಡ್ಲಿಕ್ಕೆ ಆಗ್ಲಿಲ್ಲ. ಅದೇ IPL ಅಲ್ಲಿ ಅವರು ಚೆನ್ನಾಗಿ ಆಡಿದ್ದಾರೆ, ನೀವು ನೋಡಿರ್ಬೋದು. ಈಗ ಕ್ಯಾಪ್ಟನ್ ಆಗಿದ್ದಾರೆ ಅವರು. ಸೊ ಒಂದ್ ಕಡೆ ವಿರಾಟ್ ಕೊಹ್ಲಿ ಅವ್ರಿಗೆ ಹೇಗೆ ಒತ್ತಡ ಇರುತ್ತೋ, ಈಗ Gujarat ಕ್ಯಾಪ್ಟನ್ಸಿ ಜೊತೆ ಬ್ಯಾಟಿಂಗ್ ಆಡೋದು ಅವ್ರ ಮೇಲೆ ಒತ್ತಡ ಇರುತ್ತೆ. ಸೊ ಅದೊಂದ್ ಏನಂದ್ರೆ ವಿರಾಟ್ ಕೊಹ್ಲಿ ವರ್ಸಸ್ ಶುಭ್ಮನ್ ಗಿಲ್ ಅನ್ನೋದಕ್ಕಿಂತ ಇಬ್ರು ಅಂದ್ರೆ ವಿರಾಟ್ ಕೊಹ್ಲಿ ಅವರು ವಿರಾಟ್ ಕೊಹ್ಲಿ, ಶುಭ್ಮನ್ ಗಿಲ್ ಇಬ್ರು ಇಂಡಿಯಾ ಭಾರತ ತಂಡಕ್ಕೆ ಆಡಿದ್ದಾರೆ, ಜೊತೆಗಿದ್ದಾರೆ, ಇಬ್ಬರು ಗೇಮ್ ಬಗ್ಗೆನು ಗೊತ್ತು. ಈಗ ಕೊಹ್ಲಿ ಅವರು ಚೆನ್ನಾಗ್ ಆಡಿದ್ರು ಗಿಲ್ ಅವರು ಅಪ್ರಿಶಿಯೇಟ್ ಮಾಡ್ತಾರೆ. ಅದೇ ರೀತಿ ಗಿಲ್ ಅವ್ರು ಏನಾದ್ರು ಚೆನ್ನಾಗ್ ಆಡಿದ್ರೆ ಕೊಹ್ಲಿ ಅವರು ಅಪ್ರಿಶಿಯೇಟ್ ಮಾಡ್ತಾರೆ. ಅದೇ ಮೈದಾನದಲ್ಲಿ ಏನಂದ್ರೆ ಅವರು ವಿಕೆಟ್ ಕಬಳಿಸಕ್ಕೆ ಎರಡು ತಂಡಗಳು ನೋಡ್ತಾ ಇರ್ತಾರೆ, ಬೇಗ ಔಟ್ ಮಾಡ್ಲಿಕ್ಕೆ, ಕೊಹ್ಲಿ ಆಗ್ಲಿ ಗಿಲ್ ಅವರಾಗ್ಲಿ. ಆದ್ರೆ ಗಿಲ್ ಅವರು ಒಳ್ಳೆ ಕೀ ಬ್ಯಾಟರ್ ಅಂತಾನೆ ಹೇಳ್ಬೋದು. ಹೇಗೆ ನಾನು ಆಗ್ಲೇ ಪ್ರಸಿದ್ಧ ಕೃಷ್ಣ ಕೀ ಬೌಲರ್ ಅಂತ ಹೇಳಿದ್ರು, ಹಾಗೆ GT ಪರವಾಗಿ ಗಿಲ್ ಬಿಟ್ರೆ ಸಾಯಿ ಸುದರ್ಶನ್ ಅವರು ಕೀ ಬ್ಯಾಟರ್. ಗಿಲ್ ಅವರು ಎಂಜಾಯ್ ಮಾಡ್ತಾರೆ ಇಲ್ಲಿ ಎಂ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಬ್ಯಾಟಿಂಗ್ ಟ್ರ್ಯಾಕ್ ಇರೋದ್ರಿಂದ. ಸೊ ಅದು ನೋಡ್ಬೇಕು, ಯಾರು ಕಿಂಗ್ ಜಾಸ್ತಿ ಸ್ಕೋರ್ ಮಾಡ್ತಾರೋ ಇಲ್ಲ ಪ್ರಿನ್ಸ್ ಜಾಸ್ತಿ ಸ್ಕೋರ್ ಮಾಡ್ತಾರೋ ಅದು ಕಾದ್ ನೋಡ್ಬೇಕು.
ಲಾಸ್ಟ್ ಮ್ಯಾಚ್ ಅಲ್ಲಿ CSK and RCB match ಅಲ್ಲಿ RCB bowlers ಚೆನ್ನಾಗಿ ಎಫೆಕ್ಟಿವ್ ಆಗಿ ಬೌಲಿಂಗ್ ಮಾಡಿದ್ದಾರೆ. CSK ಅನ್ನ ಕಟ್ಟಾಕಕ್ಕೆ ತುಂಬಾ ಅದ್ಭುತವಾದ ಪ್ರಯತ್ನ ಮಾಡಿದ್ದಾರೆ, ಯಶಸ್ವಿ ಆಗಿದ್ದಾರೆ. ಬ್ಯಾಟಿಂಗ್ ಅದಕ್ಕಿಂತ ಮೊದಲು ತುಂಬಾ ಅದ್ಭುತವಾಗಿತ್ತು. ಬಟ್ ನಾಳೆ ಪರಿಸ್ಥಿತಿ ಹಂಗಿರಲ್ಲ, ಬೌಲಿಂಗ್ ಗೆ ಪೂರಕವಾದ ಪಿಚ್ ಅಲ್ಲ. ಆಕ್ಚುಲಿ ನಾವು ಇದುವರೆಗೆ ಹಿಂದಿನ ಹಳೆ ಮ್ಯಾಚ್ ಗಳೆಲ್ಲ ನೋಡೋದಿದ್ರೆ ಚಿನ್ನಸ್ವಾಮಿ ಬ್ಯಾಟಿಂಗ್ ಅಷ್ಟು ಪೂರಕವಾಗಿರಲ್ಲ. ಸೊ ನಾಳೆ RCB bowling ಹೆಂಗಿರ್ಬೋದು? Because ಆ GT ನಲ್ಲಿ ಬೌಲಿಂಗ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಅದು ಚೆನ್ನಾಗಿದೆ. ಪ್ರಸಿದ್ಧ ಕೃಷ್ಣಗೆ ಆಟೋಮೆಟಿಕಲಿ ಅವ್ರಿಗೆ ಹೋಮ್ ಗ್ರೌಂಡ್ ಒಂದು ಬೆನಿಫಿಟ್ ಇದೆ ನಾಳೆ. ಆಮೇಲೆ ರಶೀದ್ ಖಾನ್ ಅಲ್ಲಿ ಇದ್ದಾರೆ. ಈ ಬೌಲಿಂಗ್ ಹೆಂಗೆ, ಈಗ ಬ್ಯಾಟಿಂಗ್ ಬೌಲಿಂಗ್ ಅನ್ನು ನೋಡಿದ್ರೆ ಹೆಂಗೆ ಕ್ಯಾಲ್ಕುಲೇಟ್ ಮಾಡಬಹುದು ನಾಳೆ?
ರಶೀದ್ ಖಾನ್ ಅವರು ಇದ್ದಾರೆ. ಈಗ ಏನ್ ನೋಡಿದ್ರೆ ಎರಡೂ ತಂಡಗಳಲ್ಲಿ ಉತ್ತಮ ಬೌಲರ್ಸ್ ಇದ್ದಾರೆ. ಪ್ರಸಿದ್ಧ ಕೃಷ್ಣ ಇರ್ಬೋದು, ರಶೀದ್ ಖಾನ್ ಅವ್ರು ಇರ್ಬೋದು, ಸಾಯಿ ಕಿಶೋರ್ ಅವ್ರು ಇರ್ಬೋದು. ಅಂದ್ರೆ RCB ತಂಡ ನೋಡಿದಾಗ ಯಶ್ ದಯಾಲ್ ಅವ್ರು ಇದ್ದಾರೆ. ಆಮೇಲೆ ಫಸ್ಟ್ ಮ್ಯಾಚ್ ಅಲ್ಲಿ ಅದು ಸರ್ಪ್ರೈಸ್ ಎಕ್ಸ್ಕ್ಲೂಷನ್ ಆಗಿತ್ತು ಭುವನೇಶ್ವರ್ ಕುಮಾರ್ ಅವರು. ಅವ್ರು ನೆಕ್ಸ್ಟ್ ಮ್ಯಾಚ್ ಅಲ್ಲಿ ಬಂದು ಉತ್ತಮ ಪ್ರದರ್ಶನ ಕೊಟ್ಟಿದ್ರು. ಅವರು ಬೌಲಿಂಗ್ ಹೊಣೆನ ಹೊತ್ಕೊಂತಾರೆ ನಾಳೆ, ಯಾಕಂದ್ರೆ ಅವ್ರು ಒಳ್ಳೆ ಬೌಲರ್ ಭುವನೇಶ್ವರ್ ಕುಮಾರ್ ಮತ್ತು ಯಶ್ ದಯಾಲ್. ಆಮೇಲೆ ಸ್ಪಿನ್ ಡಿಪಾರ್ಟ್ಮೆಂಟ್ ಅಲ್ಲಿ ಕೃಣಾಲ್ ಪಾಂಡ್ಯ ಅವರು, ಆಮೇಲೆ ಸುಯಶ್ ಶರ್ಮಾ ಅವರು. ಸೊ ಬ್ಯಾಟಿಂಗು ಅಂದ್ರೆ ಇದು ಬ್ಯಾಟಿಂಗ್ ಪಿಚ್ ಇದ್ರೂನು ಅದು ವೇರಿಯೇಷನ್ಸ್ ಹೇಗೆ ಉಪಯೋಗಿಸ್ತಾರೋ, ಈಗ ಸ್ಲೋವರ್ ಬಾಲ್ ಆಗ್ಲಿ, ಆಮೇಲೆ ಲೈನ್ ಅಂಡ್ ಲೆಂತ್ ಹೇಗೆ ಉಪಯೋಗಿಸ್ತಾರೋ ಅದು ಕೀ ಇರುತ್ತೆ ನಾಳೆ ಬ್ಯಾಟಿಂಗ್ ಪಂದ್ಯದಲ್ಲಿ. ಯಾಕಂದ್ರೆ ಯಾರು ಅಂದ್ರೆ ಒಂದೇ ಲೈನ್ ಅಂಡ್ ಲೆಂತ್ ಅಂದ್ರೆ ಯಾರ್ಕರ್ಸ್ ಬೇರೆ ತರ ವೇರಿಯೇಷನ್ಸ್ ಟ್ರೈ ಮಾಡ್ಬೇಕಾಗುತ್ತೆ. ಈಗ ಬ್ಯಾಟಿಂಗ್ ಪಿಚ್ ಅಲ್ಲಿ ಬ್ಯಾಟ್ಸ್ಮನ್ ಹೇಗೆ ನೀವು ಡಿಫೀಟ್ ಮಾಡ್ತೀರ ಅಂದ್ರೆ ನೀವು you have to be a thinking bowler. ಈಗ ಯಾರ್ಕರ್ಸ್ ಯೂಸ್ ಮಾಡೋದಾಗ್ಲಿ ಅಥವಾ ಸ್ಲೋವರ್ ಒನ್ಸ್ ಯೂಸ್ ಮಾಡೋದಾಗ್ಲಿ ಅದು ಇಂಪಾರ್ಟೆಂಟ್ ಆಗ್ತವೆ, ನೋಡ್ಬೇಕು. ಯಾಕಂದ್ರೆ ಇದು ಬ್ಯಾಟಿಂಗ್ ಅಂದ್ರೆ ಪ್ರತಿ ಸರಿ ಬೆಂಗಳೂರಲ್ಲಿ ಆಡಿದಾಗ ಇದು ಒಂಥರ ಬೌಲರ್ಸ್ಗೆ ಕಠಿಣವಾದ ಗ್ರೌಂಡ್ ಇದು. ಎಲ್ಲಾರು ಮಾಡ್ಲಿಕ್ಕೆ ಅಂದ್ರೆ ಬೌಲಿಂಗ್ ಮಾಡ್ಲಿಕ್ಕೆ ಸ್ವಲ್ಪ ಅಷ್ಟು ಎಂಜಾಯ್ ಮಾಡಲ್ಲ ಇಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂ. ಅಂದ್ರೆ ಏನಂದ್ರೆ ಅವರು ಪ್ರಯತ್ನ ಮಾಡ್ಲೇಬೇಕಾದ್ರೆ ಹೇಳ್ದಾಗೆ ಯಾವ ತರ ವೇರಿಯೇಷನ್ಸ್ ಮಾಡ್ತಾರೆ, ಅದ ಸ್ಲೋವರ್ ಒನ್ ಆಗ್ಲಿ ಯಾರ್ಕರ್ ಆಗ್ಲಿ ಅದನ್ನ ಉಪಯೋಗಿಸ್ಕೊಂಡು ಅವರು ಚಾಣಾಕ್ಷವಾಗಿ ಈಗ ಪ್ರಸಿದ್ಧ ಕೃಷ್ಣ ಅವರು ಇದ್ದಾರೆ, ಅವರು ತುಂಬಾ ಚೆನ್ನಾಗಿ ಬೌಲಿಂಗ್ ಮಾಡಿದ್ದಾರೆ. ಆಮೇಲೆ ನಾನು ಹೇಳ್ದಂಗೆ RCB ಕಡೆ ಭುವನೇಶ್ವರ್ ಮತ್ತೆ ಯಶ್ ದಯಾಲ್ ಅವ್ರ ಕೀ ಪೇಸ್ ಬೌಲಿಂಗ್ ಅಲ್ಲಿ. ಆಮೇಲೆ ಇದರಲ್ಲಿ ಸ್ಪಿನ್ ಅಲ್ಲಿ ಸುಯಶ್ ಶರ್ಮಾ ಮತ್ತು ಕೃಣಾಲ್ ಪಾಂಡ್ಯ. GT ಕಡೆ ಅವರು ಸಾಯಿ ಕಿಶೋರ್ ಅವರು ತುಂಬಾ ಉತ್ತಮ ಪ್ರದರ್ಶನ ನೀಡಿದ್ದಾರೆ. ಅವರು ಹೇಗೆ ವೇರಿ ಮಾಡಿ ಲೈನ್ ಅಂಡ್ ಲೆಂತ್ ಹೇಗೆ ಕಟ್ಟಿ ಹಾಕ್ತಾರೆ ಬ್ಯಾಟ್ಸ್ಮನ್ ಗಳನ್ನ ನೋಡ್ಬೇಕು.
RCB ನವರು ಆಲ್ರೆಡಿ 2 ಮ್ಯಾಚ್ ಗೆದ್ದಿದ್ದಾರೆ. ಗೆದ್ದು ಆ ಫ್ಯಾನ್ಸ್ ಗೆ ತುಂಬಾ ಖುಷಿ ಕೊಟ್ಟಾಗಿದೆ ಈಗ ಆಲ್ರೆಡಿ. ಒಂಥರ ಮತ್ತೆ ಈ ಸಲ ಕಪ್ ಗೆಲ್ಲೋ ಒಂದು ಸಣ್ಣ ಚಾನ್ಸಸ್ ಅಂದ್ರೆ ಒಂದು ಆಶಾಭಾವನೆ ಮೂಡಿಸ್ಬಿಟ್ಟಿದ್ದಾರೆ. ನಾಳೆ ಈಗ ಹೋಮ್ ಗ್ರೌಂಡ್ ತವರಿನ ಪ್ರೇಕ್ಷಕರ ಮುಂದೆ ಆಡ್ಲಿಕ್ಕಿದ್ದಾರೆ. ಮತ್ತೆ ಗೆದ್ದು ಆಸೆಯನ್ನು ಇನ್ನಷ್ಟು ಎತ್ತರಕ್ಕೆ ಕೊಂಡೊಯ್ಬೋದಾ?
ಅದು ಈಗ ಏನಂದ್ರೆ ಕರೆಂಟ್ ಫಾರ್ಮ್ ನೋಡೋದಾದ್ರೆ RCB ಅವರು ಅದು ಒಂದು ವಿನ್ನಿಂಗ್ ಇದು ಇದ್ರೆ, ವಿನ್ನಿಂಗ್ ಸ್ಟ್ರೀಕ್ ಅಲ್ಲಿ ಇದ್ರೆ, ಎರಡು ಗೆದ್ದು ಅದು ಕಾನ್ಫಿಡೆನ್ಸ್ ಹೈ ಆಗಿರುತ್ತೆ. ಆಮೇಲೆ ಹೋಮ್ ಗ್ರೌಂಡ್ ಆಡೋದ್ರಿಂದ ಅವ್ರಿಗೆ ಗೊತ್ತು. ಆಮೇಲೆ ಹೋಮ್ ಫ್ಯಾನ್ಸ್, ನೀವು ಇಲ್ಲಿ ನಾಳೆ ನೋಡಿದ್ರೆ RCB RCB ಅಂತ ಚಾಂಟ್ಸ್ ಯಾವಾಗೂ ಇದ್ದೇ ಇರುತ್ತೆ ಎಲ್ಲ ಆಡ್ದಾಗ. ಒಂದೊಂದ್ಸಲಿ ರಂಜಿ ಟ್ರೋಫಿಯಲ್ಲೂ ಕರ್ನಾಟಕ ಆಡ್ತಾ ಇದ್ರು RCB RCB ಅಂತ ಕಿರ್ಚ್ತಾ ಇರ್ತಾರೆ ಫ್ಯಾನ್ಸ್. ನಾಳೆ ಅಂತೂ ಕ್ರೌಡ್ ಸಪೋರ್ಟ್ ಫುಲ್ ಇರುತ್ತೆ. ಏನಂದ್ರೆ 90% RCB ಅವರೇ ಇರ್ತಾರೆ. ಸೊ ನನ್ ಪ್ರಕಾರ RCB ಅವರೇ ಫೇವರೇಟ್ಸ್ ಆಗಿ ಸ್ಟಾರ್ಟ್ ಮಾಡ್ತಾರೆ ನಾಳೆ. ಹ್ಯಾಟ್ರಿಕ್ ಆಗೋ ಚಾನ್ಸಸ್ ಇದೆ, ಹ್ಯಾಟ್ರಿಕ್ ವಿನ್. ಯಾಕಂದ್ರೆ ಆನ್ ಫಾರ್ಮ್ ನೋಡಿದ್ರೆ. ಅದೇ ಅದು ಈಸಿ ಆಗಿರಲ್ಲ, ಕಷ್ಟಪಟ್ಟು ಹಾರ್ಡ್ ಫೈಟ್ ಮಾಡಿ ಗೆಲ್ಬೇಕಾಗುತ್ತೆ ವಿನ್ನು. ಅದೇ ನನ್ ಪ್ರಕಾರ I am backing RCB to win tomorrow, to complete hattrick.
Okay, ಈಗ ಎರಡು ಟೀಮ್ ಕಾಂಬಿನೇಷನ್ ಏನಾದ್ರು ಬದಲಾವಣೆ ಅಲ್ಲ ಅಂತ ನಿರೀಕ್ಷೆ ಮಾಡ್ತೀವಿ. ಬಟ್ ನಿಮ್ಗೆ ನಾಳೆ ಪಿಚ್ ಕಂಡೀಷನ್ ಅಥವಾ ಚೇಂಜ್ ಆಗಿರೋದ್ರಿಂದ ಏನಾದ್ರು ಸಣ್ಣ ಮಟ್ಟಿನ ನಿರೀಕ್ಷೆ ಏನಾದ್ರು ಇದೆಯಾ ಬದಲಾವಣೆಯದ್ದು?
ಬದಲಾವಣೆ ಏನಂದ್ರೆ ಅಷ್ಟೇನ್ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಮೇ ಬಿ ಏನಂದ್ರೆ ಇಂಪ್ಯಾಕ್ಟ್ ಪ್ಲೇಯರ್ ಅಲ್ಲಿ ಏನಾದ್ರು ಬದಲಾವಣೆ ಮಾಡ್ತಾರೆ ಈಗ. ಯಾಕಂದ್ರೆ ಇಂಪ್ಯಾಕ್ಟ್ ಪ್ಲೇಯರ್ ರೂಲ್ ಬಂದಾಗಿಂದ ಈಗ ಪ್ಲೇಯಿಂಗ್ 11 ಪ್ರೆಡಿಕ್ಟ್ ಮಾಡೋದಿಲ್ಲ. ಅದೇ ಪ್ಲೇಯಿಂಗ್ 11 ಅನ್ನೋದಕ್ಕಿಂತ 12 ಆಗುತ್ತೆ. ಸೊ 12 ಅಲ್ಲಿ 11 ಇದ್ದೇ ಇರ್ತಾರೆ. ಇನ್ನೊಬ್ರು ಯಾರು ಐದ್ ಜನ, ನಾಲ್ಕೈದ್ ಜನ ಇಂಪ್ಯಾಕ್ಟ್ ಪ್ಲೇಯರ್ ಇರ್ತಾರೆ. ಅವ್ರು ಯಾರು ಬರ್ತಾರೆ ಅಂತ ಅದು ಟಾಸ್ ಮೇಲೆ ಡಿಪೆಂಡ್ ಆಗುತ್ತೆ. ಇಬ್ರು ಏನಂದ್ರೆ ಎರಡು ತಂಡಗಳು ವಿನ್ ಇಂದ ಬರ್ತಾ ಇರೋದ್ರಿಂದ ಚೇಂಜಸ್ ಅಷ್ಟೊಂದು ಮಾಡ್ಲಿಕ್ಕೆ ಹೋಗಲ್ಲ, ಟಿಂಕರ್ ಮಾಡ್ಲಿಕ್ಕೆ. ಏನೋ ಒಂದ ಎರಡೋ ಚೇಂಜ್ ಇದ್ರೂ ಇರ್ಬೋದು. ಆದ್ರೆ ಏನಾದ್ರು ಅದೀಗ ಹೇಳಿದ್ನ ಸಾಯಿ ಸುದರ್ಶನ್ ಅವ್ರ ಇಂಜುರಿ ಏನಾದ್ರು ಆಗಿದ್ರೆ ಅವ್ರ ಬದಲು ಬೇರೆ ಯಾರಾದ್ರೂ ಬರ್ಬೋದು. ಆದ್ರೆ RCB ಕಡೆ ಏನಾದ್ರು ನೋಡಿದ್ರೆ ಒಳ್ಳೆ ಸೆಟಲ್ಡ್ ಕಾಂಬಿನೇಷನ್ ಇದೆ, ಬ್ಯಾಲೆನ್ಸ್ ಎಲ್ಲ ಬ್ಯಾಟಿಂಗ್ ಮತ್ತು ಬೌಲಿಂಗ್. ಸೊ ಅವರು ಚೇಂಜಸ್ ಮಾಡೋದು ತುಂಬಾ ಕಮ್ಮಿ ಅನ್ಸುತ್ತೆ.
ಓಕೆ ವೀಕ್ಷಕರೇ, RCB ಮತ್ತು GT match ನಾಳೆ ಅದ್ದೂರಿಯಾಗಿ ನಡೀಲಿಕ್ಕಿದೆ. RCB ತಂಡನೇ ಬಹುದು ಅಂತ ಅಪ್ರೈಮ್ ಅವರು ಹೇಳ್ತಾ ಇದ್ದಾರೆ. ತುಂಬಾ ಬ್ಯಾಲೆನ್ಸ್ಡ್ ಆಗಿದೆ ಟೀಮು. ಅದ್ಭುತವಾಗಿ ನಾಳೆ ಆಡಿ Gujarat ತಂಡವನ್ನ ಸೋಲಿಸಬಹುದು, ಪ್ರೇಕ್ಷಕರಿಗೆ RCB ಅಭಿಮಾನಿಗಳಿಗೆ ಖುಷಿ ಸಿಗಬಹುದು ಅಂತ ಹೇಳ್ತಾ ಇದ್ದಾರೆ. ಇದು ಇವತ್ತಿನ ನಮ್ಮ ಕಾರ್ಯಕ್ರಮ. ಕಾರ್ಯಕ್ರಮಕ್ಕೆ ಬಂದು ಮಾತಾಡಿದ ಅಪ್ರಮೆ ಅವರಿಗೆ ಧನ್ಯವಾದಗಳು. ನಮಸ್ಕಾರ ಸರ್.
ಧನ್ಯವಾದಗಳು ಸುಖೇಶ್.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal ಕರ್ನಾಟಕ ಯೂಟ್ಯೂಬ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.